तांबडी चामडी ही चमकते उन्हात लका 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 लका.
ಲಕ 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 ಲಕ.
ಏನ ಅಲ್ಲಲ್ಲೇ, ಫಸ್ಟ್ನೇದು ಎಲ್ರಿಗೂ ಗೊತ್ತೈತಿ, ಎರಡನೇದೇನದ?
ತಬನಿ ಬೊಗನಿ ತಬನಿ ಬೊಗನಿ ತಬನಿ ಬೊಗನಿ.
ಒಂದು ಕೊಟ್ಟಂದ್ರ ಸಾಲ್ಯಾಗ ಹೋಗಿ ಕುಂದ್ರಬೇಕ. ಎದಕ್ ಬಂದಿ ನಾವಿಲ್ಲಿ?
ನಾವ್ ಇಲ್ಲಿ ಆಡಿಷನ್ ತಗೊಳಕ್ ಬಂದೀವ್ರಿ.
ಎಲ್ಲಾರ್ಗೂ ಮಾತಾಡ್ಸೋಣ.
ಹ್ಞೂ ರೀ.
ಎಲ್ರು ಹೇಗಿದ್ದೀರಿ? ಏನ ಇಷ್ಟ ಅವಾಜ್ ಈಗ ಹತ್ತಾಗೆ ಟೈಮ್. ಎಲ್ರು ಹೆಂಗಿದ್ದೀರಿ? ಎಲ್ರು ಆರಾಮಿದ್ದೀರಲ್ರಿ?
ಆರಾಮ್ ಇದ್ದದ್ಕ ಬಂದ್ ಕುಂತಾರ್ರಿ.
ಅದ ನಂಗ ಗೊತ್ತೈತ್ರಿ.
ಗೊತ್ತಿದ್ರ ಆತ್ರಿ.
ಆಯ್ತಿಲ್ಲ, ಅವ್ರಿಗೆ ನನ್ನ ಬಗ್ಗೆ ಪರಿಚಯ ಮಾಡ್ಕೊಡು, ನನ್ನ ಬಗ್ಗೆ ಫುಲ್ ಬಿಲ್ಡಪ್ ಕೊಟ್ಟೆಲ್ಲ ಹೇಳ.
ಯಾಕ ನನ್ನ ಬಗ್ಗೆ ಯಾಕೆ ಹೇಳ್ಬೇಕು ನಾ?
ದೊಡ್ಡಕ್ಕೆ ನಾಳೆ ನನ್ನ ಬಗ್ಗೆ ಹೇಳ.
ಫಸ್ಟ್ ಲಕ್ಕ ನನ್ನ ಬಗ್ಗೆ ಹೇಳವನ.
ನಿನ್ನ ಬಗ್ಗೆ ನೀನು ದೊಡ್ಡವ ಇದಿ.
ಹಾ ಹಾ ಎಲ್ಲರಿಗೂ ನಮಸ್ಕಾರ ರೀ.
ಹ್ಮ್ ಹೇಳ. ಹಾ,
ನಾನು ನಿಮ್ಮ ಪ್ರೀತಿಯ ಸಂಜು ಜಾಲಿಕಟ್ಟಿ ಅಲಿಯಾಸ್ ಕೋದಂಡ ಗುರುಸ್ವಾಮಿ ಗೋವಿಂದರಾವ್.
ಯವ್ವ, ಈಟ್ ಉದ್ದ ಹೆಸರು.
ನಮ್ಮ ಹೊಲ ಅಷ್ಟು ದೈವ ನಾ ಅಟ್ಟ ಇಟ್ಟದನ್ನ
ಹ್ಮ್ ಬ್ಯಾಡಪ್ಪ, ಗಾವ ಹೋಗಂಗಿಲ್ಲ, ಕಟ್ ಮಾಡ್ಕೋ.
ಕಟ್ ಮಾಡ್ಕೊಳಕ್ ಬರ್ಲವು.
ಇನ್ನಿದು ಮುಗಿತಿಲ್ಲ, ನನ್ನ ಬಗ್ಗೆ ಹೇಳ.
ಹಾ, ಇವರು ಪಲ್ಲಕ್ಕ ಅಂತ ಹೇಳ್ರಿ. ಇವ್ರ ಬಗ್ಗೆ ಹೇಳ್ಬೇಕಾರ ಒಂದ್ ರಾತ್ರಿ ಆದ್ರೂ ಸಾಲಂಗಿಲ್ಲ.
ಏ ಏನ್ ತಿಳ್ಕೊಬೇಕು ಅವ್ರೆಲ್ಲ?
ಯವ್ವ, ನಿಮ್ಮ ಅಷ್ಟ ಪವಾಡ ಅದಾವ ಅಂತ ಹೇಳತ್ತೀನಿ.
ಹಿಂಗ ಬ್ಯಾಡ,
ಮತ್ ಹೆಂಗ ಬೇಕ?
ಅದ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳ
ಏನ್ ಹೇಳ್ಬೇಕು ನಿನ್ನ ಬಗ್ಗೆ?
ನನ್ನ ಬಗ್ಗೆ. ಹಾ,
ಇವರು ಪಲ್ಲಕ್ಕ ಅಂತ ಹೇಳ್ರಿ. ಇವ್ರ ಬಗ್ಗೆ ಹೇಳ್ಬೇಕಂದ್ರ ಇವ್ರು ಒಂದ್ ನೂರ್ ಸಿನಿಮಾ ಮಾಡಿದಾರ್ರಿ. ಒಂದ್ ನೂರ್ ಸಿನಿಮಾ. ಆ ನೂರ್ ಸಿನಿಮಾ ಇಟ್ಟು ಕೆಟ್ಟ ಓಡಿದಾವಂದ್ರ ಅತ್ತ ಓಡ್ಕೊಂತ ನೋಡ್ಬಿಟ್ಟವ್ರು.
ಏಯ್ ಯಾಕ
ಹೊಗಳತ್ತಿನ.
ಇಟ್ ಚಂದ ಹಿಂಗ ಬ್ಯಾಡ,
ಹ್ಮ್, ಮತ್ ಹೆಂಗಾರ ಬೇಕ?
ಚಂದ ಹೊಗಳಿ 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 ಹೇಳ. ಈ ನೂರ್ ಸಿನಿಮಾ ಬೇಡ, ಆ ಮೂರ್ ಸಿನಿಮಾ ಬಗ್ಗೆ ಹೇಳ.
ಹ್ಮ್ ಹಾ, ನೂರ್ ಸಿನಿಮಾ ಓಡಿ ಹೋದು ಅಂತೇಳಿ ಇನ್ನು ಮೂರ್ ಸಿನಿಮಾ ಮಾಡಿರ್ರಿ.
ಹ್ಮ್
ಒಂದನೇ ಸಿನಿಮಾ ಏ ಮಸ್ತ್ ಇತ್ರಿ, ಭಾರಿ ಇತ್ತು, ಬೆಂಕಿ ಅಂತೇಳಿ ಮಾಡಿರ್ರಿ.
ಬೆಂಕಿ ರೀ ಬೆಂಕಿ.
ಸುಟ್ಕೊಂಡ ಹೋತ್ರಿ.
ತಮ್ಮ ಯಾಕ
ಹೊಗಳತ್ತಿನ.
ಹಿಂಗ
ಇನ್ನ ಹೆಂಗ್ ಹೊಗಳ್ಬೇಕು ನಾನು?
ನೀವು ಹೊಗಳಾಕತ್ತಿಲ್ಲಪ್ಪ ನಂಗೆ ಚಂದ ಥು ಅಂತ ಉಗುಳಾಕತ್ತಿ. ಹಿಂಗ ಬ್ಯಾಡ,
ಮತ್ ಹೆಂಗಾರ ಬೇಕ?
ಚಂದ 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 ಹೊಗಳಿ ಹೇಳ.
ಹಾ, ಇನ್ನು ಎರಡನೇ ಸಿನಿಮಾ.
ಎರಡನೇ ಸಿನಿಮಾ ಚಂದ, ಸ್ವಲ್ಪ ಬಿಲ್ಡಪ್ ಬಿಲ್ಡಪ್ ಹೆಚ್ಚಿರ್ಲಿ.
ಹಾ, ಇನ್ನು ಎರಡನೇ ಸಿನಿಮಾ ರೀ.
ಹಾ,
ಏ ಅದು ಮಸ್ತ್ ಇತ್ರಿ, ನೀರ್ ಅಂತ ಹೇಳಿ ಮಾಡಿರ್ರಿ.
ನೀರ್ರಿ ನೀರ್.
ಹರ್ಕೊಂಡ ಹೋತ್ರಿ.
ಯಾಕ್ಲೆ ಯಾಕ ಯಾಕಂದೆ ತುಂಬೆ ಬಂದದ್ ಕಾಣ್ತತ್ ನಿಂದ.
ಯೋ ಹೊಗಳಿಲ್ಲ ಬ್ಯಾಡಣ್ಣ. ಇಲ್ಲ ಮತ್ ಹೆಂಗಾರ ಬೇಕ?
ಹಿಂಗ ಬೇಡ, ಮಂದ್ಯಾಗ ಮರ್ಯಾದ ತೆಗಿಬಾಣ ನಂದ.
ಹ್ಮ್
ಸ್ವಲ್ಪ ಚಂದ ಎಕ್ಸ್ಟ್ರಾ ಹೋಗಿ ಹೋಗಿ ಒಂಚೂರು ಹೋಗಿ.
ಹಾ ಇನ್ನು ಮೂರನೇ ಸಿನಿಮಾ ರೀ.
ಹಾಂ ಹೋಗಿ. ಹಾಂ ಹ್ಞೂ
ಅಕ್ಕಾರ ಹೆಂಗ ಕುಂತು ಬರ್ದಾರಂದ್ರ ಒಂದ್ ತಿಂಗಳು ಊಟ ಮಾಡಿಲ್ಲ, ನಿದ್ದೆ ಮಾಡಿಲ್ಲ, ಜಳಕ ಮಾಡಿಲ್ಲ, ಹಂಗ ಕುಂತು ಬರ್ದಾರ್ರಿ.
ಹಾ ಲೇ ಅವರೆಲ್ಲ ಕೇಳಾರೆ ನಿಮ್ಮ ಅಕ್ಕ ಜಳಕ ಮಾಡಲಿಲ್ಲ ಅಂತಂದ.
ಯಾವ ಹೇಳು ಧರ್ಮ ಐತಿ ಹೇಳತ್ತೀನ.
ಇದನ್ನು ಹೇಳ್ತಾರು.
ಹ್ಮ್ ಅಗುದಿ ಲವ್ ಸ್ಟೋರಿ ಸಿನಿಮಾ ರೀ.
ಹೇ
ಹುಡ್ಗ ಹುಡ್ಗಿ ಪಾರ್ಕ್ನ್ಯಾಗ ರೊಮ್ಯಾಂಟಿಕ್ ಸೀನ್ ಒಳಗ್ ಕುಂತಿರ್ತಾರ. ಹಗ್ ಮಾಡಿ ಕಿಸ್ ಮಾಡಿ ಓಡೋಗು ಸೀನ್ ಇರ್ತೈತಿ. ಅಕ್ಕಾರ ಏನ್ ಆಕ್ಷನ್ ಕಟ್ ಅಂದ್ರು ಓಡೋದಾರ ಅವರು ಇನ್ನೂ ಬಂದಿಲ್ಲ.
ಲೇ ಅವರು ಓಡಿದ್ರು ನಾ ಏನ್ ಮಾಡ್ಲಿಲ್ಲ?
ಯಾವ ಅವ್ರಿಗೆ ಎಷ್ಟ ಬೇಕಾಗಿತ್ತ?
ಅದಕ್ಕೆ ನಾ ಏನ್ ಮಾಡ್ಲಿಲ್ಲ?
ನೀ ಏನ್ ಮಾಡ್ತೀವ? ನೀ ಮಾಡಿದ್ರ ರಗಡೈತಿ.
ನಾನು ಬುಡಕ್ ಯಾಕೆ ಬರ್ತಿಲ್ಲ ನೀನ?
ನಿಮ್ ಬಿಡಕ್ಕೆ ಯಾರು ಬಂದಾರ?
ನೀ ಬಂದಿಲ್ಲ ನೀನ? ಹಾ ಹಾ ನೋಡಲ್ಲಿ ಹೆಂಗದಾರ ಮಾಡ್ತಂಬ್ರ ಕುಯ್ ಅಂದಿ ಕೊಡ್ಲಿನ.
ರಗಡ್ ಚಂದ ಮಾಡ್ತೀವ ನಮ್ಮ ಅಂತಂಬ್ರವ್ರ. ನೋಡಲ್ಲಿ ಅಣ್ಣ ನೋಡ್ರ ಬಡಿಯಾತಾರ್ರಿ ಅವ್ರ.
ಏ ನಮ್ಮ ಅಣ್ತಂಬ್ರ ಅವ್ರ ಬಡಿ ಅನ್ನತ್ತಾರ ಅವ್ರ ನಿನ್ನ.
ನೋಡಲ್ಲಿ. ಆಹಾ ಹಾ
ಮುಗಿತಿಲ್ಲ ನಿಂದ. ಅದಕ್ಕೆ ಬೇಡ ಬೇಡ ಹೊಸ ಸಿನಿಮಾ ಆಡಿಷನ್ ಇಟ್ಟಿವ್ರಿ. ಯಾರ ಆಡಿಷನ್ ಕೊಡ್ತೀರೇನ?
ಟ್ರಿಂಗ್ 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 ಟ್ರಿಂಗ್.
ಫೋನ್ ಬತ್ಲೆ ಆಮೇಲೆ ತಗೋ, ನಿಮ್ದೆಲ್ಲ ಆಮೇಲೆ ತಗೋತೀನ್ರಿ. ಹಲೋ ಹಲೋ ನಮಸ್ಕಾರ.
ಹಲೋ ನಮಸ್ಕಾರ. ಇಲ್ಲೇನೋ ಹೊಸರು ತೋಟದಾಗ ಏನೋ ಎಬ್ಸಿರತ್ತ.
ತಂಡಿ ಈಗ ಶುರು ಆಗೈತ್ರಿ, ನೋಡ್ಬೇಕು ಎಟ್ ಹೇಳ್ತಾರ ಅಂತಂದು.
ಹಂಗಲ್ರಿ, ಇಲ್ಲೇನೋ ಆಡಿಷನ್ ಗದ್ಲ ಏನೋ ಎಬ್ಸಿರತ್ತ.
ಹಾ ಏ ಹೌದು ಹೌದು ಹೌದ್ರಿ, ಇಟ್ಟಿವಿ ಇಟ್ಟಿವಿ.
ಹ್ಞೂ ರೀ, ನಾನು ಆಡಿಷನ್ ಕೊಡ್ಬೇಕಂತ ಮಾಡಿ ಕೊಡ್ಲ್ಯಾ?
ಏ ಬರಲ್ಲ, ಬರ್ರಿ ಬರ್ರಿ ಬರ್ರಿ.
ಹ್ಞೂ ರೀ, ನಿಮ್ಮ ಆಡಿಷನ್ ಇದ್ದಿದ್ದು ನನಗೂ ಗೊತ್ತಾಗ್ತಿದ್ದಿಲ್ಲ.
ಹೆಂಗ್ ಗೊತ್ತಾತ್ರಿ?
ನಾನು ಸಂಡಾಸ್ ಕುಂತಿದ್ದೆ.
ಛೀ ತೂ ಛೀ.
ಏ ನೀ ಏನು ಆ ಬಾಯಿ ಬಾಜುಕ ಬಂದು ಕೂತಂಗ್ ಮಾಡ್ತಿಲ್ಲ?
ಏ ನನ್ ಯಾಕೆ ಹೇಳತ್ತಿಲ್ಲ ಇದನ್ ನೀನ?
ನಾನು ಸಂಡಾಸ್ ಕುಂತಿದ್ದೆ.
ಹಾ
ಇಲ್ಲಿ ತೊಳ್ಕೊಬೇಕಂದ್ರ ನೀರು ಹಾಕಿಲ್ಲ,
ಥೂ ಛೀ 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 ಛೀ. ನಾ ಏನ್ ಮಾಡ್ಲಿ?
ತಂದು ನೀರು ಕೊಡು.
ನಾ ಯಾಕೆ ಕೊಡ್ಬೇಕ್ಲೆ ನೀ ಕೂತ್ರ?
ಏ ಹಂಗಲ್ರಿ, ಇಲ್ಲಿ ತೊಳ್ಕೊಬೇಕಂದ್ರ ನೀರು ಹಾಕಿಲ್ಲ.
ಹಾ ಹಾ
ಇಲ್ಲೊಂದು ಹಾಳಿ ಬಿದ್ದಿತ್ತು, ವರ್ಷ ಒಂದ್ ತೆಗೆದ್ ನೋಡ್ತಾ ನಿಮ್ದರಿಪ್ಪ
ಹಾ ಥೂ ಏನದ?
ಭಾವಚಿತ್ರ.
ಹಾ ಹಾ ಹಾ
ಅದಕ್ಕೆ ನಾ ಆಡಿಷನ್ ಕೊಡ್ಬೇಕಂತ ಮಾಡಿ ಕೊಡ್ಲೆ?
ಬರಲ್ಲ, ಬರ್ರಿ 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 ಬರ್ರಿ. ಏ ಪೋಸ್ಟ್ ಅಲ್ಲೆಲ್ಲ ಅಂಟಸ್ ಬಂದಿಲ್ಲ,
ಬರ್ತೇನೆ ಬರ್ತೇನೆ.
ನಾನು ಲೈಟ್ ಕಂಬಕ್ಕ ಅನ್ಸಿದ್ದೆ, ಅದು ಕೆಳಗೆ ಬಿದ್ದೈತಿ. ನಾನ್ ಮಾಡ್ಲಿ?
ಎಲ್ಲೆಲ್ಲೋ ಯೂಸ್ ಮಾಡ್ಕೊಳತ್ತಾರ. ಥೋ
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೇತಿ.
ಅವ್ವ ಓಲೆಲೆ ಅಪ್ಪಾಜಿ ಗುಂಡಿ ಚಾಕ್ಲೇಟ್ ಬೇಕಾ ಅಪ್ಪಾಜಿ? ಅಣ್ಣಾರ ಸಣ್ಣ ಮಕ್ಕಳು ಸ್ಟೇಜ್ ಮೇಲೆ ಯಾಕೆ ಬಿಡ್ತೀರಿಪ್ಪ? ಹೋಗಪ್ಪಾಜಿ ಬರಬಾರ್ದ, ಹೋಗ್ ಆಯ್ತು ಕುಂದ್ರು.
ಸಣ್ಣ ಮಗ ಯಾರು?
ಹಾ ನೀ
ಹ್ಞೂ, ನಿನ್ನವನು ಮುಂದಿನ ವರ್ಷ ನೋಡಿ ಯಾರು ತೆಗೆದಿರ್ತನ?
ನಾವು ನೀನು ಆಕಾಶಕ ನೆಲಕ್ಕೆ ಏಕಾಗಿ ಎನ್ಲೆ.
ಏ ಇಬ್ಬರು ಅರ್ಸ ಬಿಡ್ರಿ.
Thank you. ಆ
ಅಂದಂಗ ಯಾರು ಗೊತ್ತಾಗ್ಲಿಲ್ಲ?
ನಾರ ಸಂಡಾಸ್.
ಹಾ ಸಂಡಾಸ
ಹಾ
ಅಕ್ಕಾರ
ವಾವ್
ಸಂಡಾಸ್ ಬಂದೈತ್ರಿ.
ಲೇ, ಆಗರ ಹೇಳಿದ್ರೆ ಕರ್ಕೊಂಡು ಹೋಗ್ತಿದ್ದೆ. ಈಗ ಹೋಗೋದು ಎಲ್ಲಿ ಹೋಗೋಕ ಆಗುತ್ತ? ಅದನ್ನ ಹಂಗ ಒತ್ತಾಗಿಟ್ಕೋ, ಆಮ್ಯಾಗ ಹೋಗಕ್ಕೆ.
ಅಲ್ರಿ ಅಕ್ಕಾರ, ಆಗಳೇ ಫೋನ್ ಹಚ್ಚಿತ್ತಲ್ರಿ ಸಂಡಾಸ, ಇಲ್ಲೇ ಬಂದೈತ್ರಿ ಅದ.
ಫೋನ್ ಹಚ್ಚಿತ್ತ ಸರಿ. ಯಾವ
ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ.
ಹೂವ ಅಣ್ಣಾರ ಕಬ್ಬಣದವೇನ್ರಿ? ಕಬ್ಬಣ ಚಾವಿ.
ಏ?
ಪಾಪ, ಇಂಥ ಸಣ್ಣ ವಯಸ್ಸಾಗ ಇಂಥ ರೋಗ, ಕುದುರೆ ಜಡ್ಡ.
ಹೇ ಏ ಹೋಗ್ರಿ,
ಯಪ್ಪ, ಇಂಥವ್ ಇರ್ಬಾರ್ದಪ್ಪ ನಿನಗ್ ಜಡ್ಡ.
ರೋಗ ಅಲ್ರಿ ಇದು.
ಹಾ?
ನಿಮ್ಮ ನೋಡಿನಲ್ಲ ನಂದು ಎದ್ದು ಬಿಡ್ತೀರಿ.
ಏಯ್
ಹೇಯ್, ಯಾಕ್ಲೆ ಯಾಕ ಹೆಣ್ಮಕ್ಳು ಏನ್ ಬೇಕಂಗ ಮಾತಾಡ್ತಿ?
ಏನ ಏನ
ಯಾಕ ಏನ
ಹೆಂಗದ ಮಾತಾಡ್ದ?
ಏನ ಏನ ನಂದು ಎದ್ದು ಬಿಡ್ತೀರಿ.
ಹಿಂಗ ಮಾತಾಡುದ? ಹಿಂಗ ಮಾತಾಡುದ ಏನ?
ಅದ ಏನ ಹುರುಪ?
ಹುರ್ಪ.
ಹಾ, ಎಬಸ್ ಎಬಸ.
ಹುರ್ರಪ್ಪ, ನೀನ್ ನೂರು ರೂಪಾಯಪ್ಪ ಬೆಳತನಕ ಎಬ್ಬಸು. ಯಾರು ಬೇಡ ಅಂತಾರ?
ಹಾ ರೀ, ಯಾರೇ?
ಯಾರ್ ನೀನು?
ಹಾ
I M ಸಂಡಾಸ್.
ಯಪ್ಪ, ನಿಮ್ಮ ಅಪ್ಪ ಅಮ್ಮ ಬಾಳ ಮಹಾನ್ ಭಾವ್ರು ನೋಡ. ಹೆಸರು ನಿಂಗೆ ಸಂಡಾಸ್ ಅಂತ ಇಟ್ಟಾರ.
ಹೌದ್ರಿ, ನಮ್ಮ ಅಪ್ಪನ ಕನಸಿತ್ರಿ.
ಹಾ, ಸಂಡಾಸ್ ಅಂತ ಇಡುದು.
ಆಗ್ರಿ ಹಂಗಲ್ರಿ, ಒಟ್ಟ ನನ್ನ ಮಗನ ಹೆಸರು ಒಟ್ಟ ಮಂದಿ ಬ್ಯಾಗ ಓಡಾಡ್ತಿರ್ಬೇಕಂತೇಳಿ ಅದಕ್ಕೆ ನಮ್ಮವು ಸಂಡಾಸ್ ಅಂತ ಇಟ್ಬಿಟ್ಲು.
ಹಾ ಹೌದ, ನಿನ್ ಹೆಸರ ಸಂಡಾಸ?
ಎತ್ಕೊಂತ ಇಟ್ಟಾರ ಅಂದಂಗ ಆತ.
ಏ ಇಲ್ಲ, ಇವ್ ನೋಡಿದ್ರೆ ಎತ್ಕೊಂತ ಇಟ್ಟಿಲ್ಲ ಅವ್ರ, ಸಾರ್ಸೆ ಆಡ್ಕೊಂತ ಇಟ್ಟಾರ.
ಹಾ ಅದಕ್ಕ ಹಿಂಗ್ ಬಿಟ್ಟೇನ್ರಿ ಅವ.
ಇಲ್ಲ ಯಾಕೆ ಬಂದೀನಿ ಸಂಡಾಸ್?
ನಾರೇ ಫೋನ್ ಮಾಡಿದ್ನಲ್ರಿ,
ಹ್ಮ್ ಹೋ ಹೋ ಹೋ, ನೀವ ಏನ
ನಿಮ್ಮಲ್ಲೇ ಹೇಳೋದೈತನ ಅಂತೇಳಿ.
ಇದರ್ರಿ ಅದ, ಇದರ್ರಿ ಅದ, ಹಾ ಇದರ್ರಿ.
ಹಾ ಇದ
ನೀವು ಮಾತಾಡೋ ಪದ್ಧತಿ ಹೆಂಗನೋ ಇದಾದ ಇದೆ ಏನು ಅಲೆ.
ಬರ್ರಿ ಬರ್ರಿ ಬರ್ರಿ. ಅವ ಹಂಗ ಅದಾನ್ರಿ ಅವ. ಹಾ ಬರ್ರಿ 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 ಬರ್ರಿ.
ಹಾ ರೀ, ದಯವಿಟ್ಟು ರೀ ನಿಮ್ದ್ರ ನಂದು ಹಾಕುರ್ರಿ,
ಏನ್ ಆಡಿಷನ್ ಕೊಡ. ಹಾ ರೀ. ಏನ? ಏ ಯಾಕ್ಲೇ?
ನಿಮ್ಮ ಕೈ ಮುಗಿದು ಕಾಲು ಬೀಳ್ತೇನ್ರಿ
ಏನ್ಲೇ ಅಳಕತ್ರ ಬಿಟ್ಬಿಡ್ತಾರ ಅಂತ ತಿಳ್ಕೊಂಡೇನ?
ಮೇಡಮರ.
ಹಾ
ನಿಮ್ದ್ರೊಳ ನಂದು ಹಾಕೋಬೇಕ್ರಿ ನೀವು.
ಏ ಏ ಏನದ
ಏ
ನಿಮ್ಮ ಸಿನಿಮಾದಾಗ ನನ್ನ ಬಣಿ ಹಾಕುರಿ ಅಂದೆ.
ಮತ್ ಹಿಂಗಾರ ಹೇಳು ಮಾರಾಯ.
ಸಿನಿಮಾದಾಗ?
ಹಾ ರೀ.
ಏ ನಮ್ಮ ಸಿನಿಮಾದ ಬರೋದು ಹೆಚ್ಚ, ನಾವು ಹಾಕೊಳ್ಳೋದು ಹೆಚ್ಚ. ಮತ್ತೆ ಸಿನಿಮಾ ಮಾಡ್ಬೇಕಂತಂದ್ರೆ ನಾ ಅನುಭವ ಹೆಚ್ಚಿರ್ಬೇಕಪ್ಪ.
ಅಯ್ಯೋ, ಒಂದ ಎರಡು ನನ್ನ ಎವಿ ಲಪಡ ನನ್ನ
ನಿಂಗೆ ಅನುಭವ ಅದಾವ? ಹಾ ಅಷ್ಟ
ಎಲ್ಲಿ ಬೇಕಲ್ಲಿ ಒದ್ದಾರ ನನ್ನ.
ಅಯ್ಯಪ್ಪ,
ನಾ ಸಿನಿಮಾ ಕೇಳ
ಕಬ್ಬಿನ ಪಡ ಅಂತ ಒಂದು ಉಳಿದಿಲ್ಲ ನಾನು.
ಸಿನಿಮಾ ಸಿನಿಮಾ ಕೇಳತ್ತೀನಿ.
ಹಾ
ಸಿನಿಮಾ
ಸಿನಿಮಾ ಯಾವಾರ ಮಾಡಿ?
ಏ ಮಾಡಿನಲ್ರಿ, ಸುಮಾರು ಸುಮಾರು ಮಾಡಿನ.
ಯಾವ?
ಹ್ಞೂ, ನೀವು ಮಾಡಿದ್ದಲ್ಲ ಸುಮಾರ.
ಏ ನಿನ್ನ ಅವನು ಗಿಕ್ಕ ನಾ ಮಾಡಿದ ಸುಮಾರು ಅಲ್ಲ, ನಾವು ಭಾಳ ಸಿನಿಮಾ ಮಾಡೇವ ಅನ್ನಕ ಸುಮಾರು ಅಂತೀವಿ ನಾವು.
ಆ? ಓ ಹಿಂಗ ಅಂತೀರನು?
ಓಹೋ ಹೋ ಹೋ.
ಆ
ಅದ ಯಾವ್ಯಾವ ಮಾಡಿ ಬಿಡಿಸಿ ಹೇಳು ಒಂಚೂರು.
ನಾರೇ ದರ್ಶನ್ ಅವ್ರ ಜೊತೆ ಮಾಡೀನ್ರಿ ನಾವು ಯಜಮಾನ.
ಹಾ, ಯಾವ್ದು?
ಯಜಮಾನ
ಆಮೇಲೆ ಕ್ರಾಂತಿ ಮಾಡೀನ್ರಿ ನಾ.
ನಾವ್ ಎರಡೂ ಸಿನಿಮಾ ನೋಡಿಲ್ಲ.
ನೋಡಿಲ್ಲ.
ಹ್ಮ್, ಯಾವ್ದು?
ಇನ್ನೊಂದು ಮಾಡೀನ್ರಿ ರಾಕೇಶ್ ಸರ್ ಯಶ್ ಅವ್ರ ಎಂಬಲ್ಲಿ.
ಹಾ, ಈ ಸಿನಿಮಾ ನೋಡೀವಿ. ನೀ ಇಲ್ಲ, ನೀ ಇಲ್ಲ ಅದ್ರಾಗ.
ನೋಡಿ ನಾವು
ಯಾವ ಸಿನಿಮಾ ರೀ?
ಯಾವ ಸಿನಿಮಾ ಇದೆ? ಎಷ್ಟು ಸಿನಿಮಾ ಅಷ್ಟು ನೋಡಿ ನಾವು,
ಎಲ್ಲ ನೋಡಿ ನಾವು.
ಒಟ್ಟು ಒಟ್ಟು ಹೇಳ್ಬಿಡ್ದನ ಯಾವ ಸಿನಿಮಾ ಅಂತೇಳಿ.
ಎಲ್ಲ ನೋಡಿ ನಾವು. ಕೆ ಜಿ ಎಫ್ ಹಿಡ್ದು ಎಲ್ಲ ನೋಡಿ ನಾವು.
ಯಾವ್ದೋ ಕೆ ಜಿ ಎಫ್ ಮಾಡಿನ, ಮೆಚ್ಚಿದ ಬಡ್ದನಗಪ್ಪ.
ಕೇಳ್ತೀಯಪ್ಪ
ಆ ಸಿನಿಮಾ ನೋಡೀವಿ, ನೀವು ಇಲ್ಲ,
ಇಲ್ಲ.
ಏ ಮಾಡೀನ್ರಿ.
ನೀ ಇಲ್ಲ.
ಏ ಇಲ್ಲ.
ಏನ್ರಿ ರಾಕೇಶ್ ಸ್ಟಾರ್ ಯಶ್ ಅವ್ರಿಗೆ
ಹತ್ತು ಸಲ ನೋಡಿವಿ ನಾವು. ಹಾ,
ಹ್ಮ್
ಸಾವಿರಾರು ಮಂದಿ ಜೈಕರ್ ಹಾಕ್ತಿರ್ತಾರ.
ಜೈಕಾರ
ಆ ಸಾವಿರ ಮಂದಿ ನಟ್ ನಡ್ಬರ್ಕ ನಾನು ಅದನ್ರಿ.
ಅಲ್ಲ ಹುಚ್ಚೋಳಿ ಮಗನ ಗ್ರಾಫಿಕ್ಸ್ ಅದ, ಗ್ರಾಫಿಕ್ಸ್ ಅದ.
ಅದ್ರಾಗೆಲ್ಲ ಹೌದ, ಖರೆ ಅದ, ಗ್ರಾಫಿಕ್ ಅದ.
ಹಾ
ಇವ್ ಮಾತಾಡೋ ಪದ್ಧತಿ ಹಿಂಗನೋ ಏನ್ರಿ?
ಅವನಿಗೆ
ಮಾತಿದ್ರ ಹುಚ್ಚುಳ ಮಗ ಗಿಚ್ಚುಳ ಮಗ ಅಂತಾನ ಶಣ ಸುಳ ಮಗ.
ಹಾ,
ನೋಡ್ರಿ, ಸೆಣ ಸುಳಿ ಮಗ ಅನ್ನತ್ತ ನಂಗ ಹುಚ್ಚುಳಿ ಮಗ.
ನಾ ಹೇಳ್ತೀನಿ ಬರ್ರಿ ಅವನಿಗೆ. ಏಯ್, ದೊಡ್ಡವ್ರವ್ರೆಲ್ಲ ಮಾತಾಡ್ಬಾರ್ದು, ಸ್ವಲ್ಪ ಚಂದಾಗಿ ರೆಸ್ಪೆಕ್ಟ್ ಕೊಟ್ಟು ಮಾತಾಡ.
ಹಾ ರೆಸ್ಪೆಕ್ಟ ರೆಸ್ಪೆಕ್ಟ.
ರೆಸ್ಪೆಕ್ಟ್ಲೇ.
ಹಾ
ಮತ್ತ ಅವನ್ ಮುಂದೆ ಒಳ್ಳ ಮಳ್ಳ ನಂಗ ಅಕ್ಕ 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 ಅಂತ ಕರಿಬೇಡ, ಚಂದಾಗಿ ಮೇಡಮ್ ಅಂತ ಕರಿ.
ಮತ್ ನೀವು ನಂಗೆ ಸೋರ್ ಅನ್ಬೇಕ.
ದೊಡ್ಡಕ್ಕಿ ನಾ ಅಲ್ಲೇ ನಿನಕ್ಕಿಂತ.
ನಾನು ದೊಡ್ಡವದನ, ನಾ ಅಸಿಸ್ಟೆಂಟ್ ಡೈರೆಕ್ಟರ್.
ನಿನಗೂ ಹೇಳಬೇಕ ಸರ್ ಹೋಗ್ತಾ.
ಹಾ ಮೇಡಮ್ ಅವರ
ವಾಗಚಪ್ ಮುಂದೆ ಹರಿದಿತ್ತು.
ಏ ಬಾಲೆ ಸಾಕ್ ಬಾ. ಹಾ, ಮತ್ತೆ ಯಾವ ಸಿನಿಮಾ ಮಾಡಿರಿ?
ನಾ ರೀ ಅಣ್ಣವ್ರ ಸಿನಿಮಾದಾಗ ಮಾಡೀನ್ರಿ.
ಹ್ಮ್,
ಹ್ಞೂ ಡಾಕ್ಟರ್ ರಾಜ್ಕುಮಾರ್ದು
ಹ್ಞೂ ರೀ.
ಅವ್ರ ಜೋಡಿನೂ ಮಾಡಿರಿ?
ಹ್ಞೂ ಅವಾಗ ಉದುರ್ಸ್ಯಾರ ನನ್ನ.
ಅಷ್ಟು ಹಳಿ ಸಿನಿಮಾ ಅಂದ್ರೆ ನಿಮ್ಮ ವಯಸ್ಸು ಎಷ್ಟ್ರಿ ಈಗ?
ಹ್ಞೂ ರೀ. ಇಪ್ಪತ್ತೈದು ರೀ.
ಹಂಗೆಂಗಾಗತ್ರಿ ಅದು?
ಮಾಡಿದವ ಯಾರ?
ನೀನು
ನಿನಗೆ ಅದಕ್ಕೆ ಬೇಕದು?
ಯಾವ ಏನಾರ ಮಾಡುವಲ್ ಬಿಡ್ರಿ.
ಹಾ, ಯಾವ ಸಿನಿಮಾ ಮಾಡಿ?
ಹಾಂ ರೀ. ನಾ ರೀ ಭಗತ್ ಕುಂಬಾರ.
ಹ್ಮ್, ಏ ಭಗತ್ ಕುಂಬಾರ ಅಲ್ಲ ಅದು, ಭಕ್ತ ಕುಂಬಾರ.
ಹಾ
ಹಾಂ, ಆಗ ಭಕ್ತ ಕುಂಬಾರ,
ಹಾ,
ಹ್ಮ್
ಈಗೆಲ್ಲ ಭಗತ್ ಕುಂಬಾರ.
ಆ ಆ ಸಿನಿಮಾ ನಾವು ನೋಡೀವಿ, ನೀ
ನಿನ್ ಕೈಯ ಸಿಕ್ಕ ಹಂಗಾಗೈತದ.
ಹಾಂ ನಾರೇ ಡಾಕ್ಟರ್ ರಾಜ್ಕುಮಾರ್ ಅವರು ಕೆಸಲು ತುಳಿತಿರ್ತಾರ್ರಿ.
ಎಲ್ಲಿದ್ಯಾ ಅದ್ರಾಗ? ಹಾ ಹಾ
ಯಪ್ಪು ಛೀ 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 ಛೀ.
ನೀನ ತುಳ್ದಂಗೆ ಮಾಡ್ತಿಯಲ್ಲೇ. ಡಾಕ್ಟರ್ ರಾಜ್ಕುಮಾರ್ ಅವರು ಕೆಸಲು ತುಳಿತಿರ್ತಾರ್ರಿ.
ಹಾ,
ಹ್ಞೂ ಹ್ಮ್
ಕೆಸಲು ತುಳಿಬೇಕಾದ್ರ ಕಾಲಾಗ ಒಂದು ಕೂಸು ಅಡ್ಡ ಬರ್ತದ್ರಿ.
ಹೌದ್ರಿಪ್ಪ, ಕೂಸನ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ತುಡ್ದಾತ.
ಆ ಕೂಸನ್ನು ತುಳಿತಾರಿಲ್ರಿ.
ಹ್ಞೂ ರೀ.
ಆ ಕೂಸು ನಾನ್ರಿ.
ಒಬ್ಬೊಬ್ಬೊಬ್ಬೊಬ್ಬ ಆಗಿನ ಕೂಸ ಆಗಿನ ಕರ್ನಾಟಕ ಪೀಸ್ ನನಿ.
ಹಾಂ ರೀ ಹಾಂ ರೀ
ಹೌದು ಲಿಯಾ
ಏ ಭಾಳ ಅನುಭವಸ್ಥ ಕಲಾವಿದ ಸಿಕ್ಕನಪ್ಪ
ಹಾಂ ರೀ ಹಾಂ ರೀ
ವಾರಿ
ನಮಗ.
ಹಾಂ ರೀ.
ಸಿಕ್ಕಾರ್ರಿ.
ಭಾಳ ಐತ್ ನಿನಗ ಅನುಭವ.
ಏ ಒಂದು ಎರಡು ಇಲ್ಲ ನಾನು.
ಹ್ಞೂ, ಅಲ್ಲಿರ್ಬೋದಪ್ಪ, ನೀ ಕೂಸಿದ್ದಾಗ ಮಾಡಿ, ಇಲ್ಲಿ ಚಂದಾಗಿ ಮಾಡ್ಬೇಕ, ಹೇಳ್ಕೊಟ್ಟಂಗ ಮಾಡ್ಬೇಕ, ಅಡ್ಡ ತಿಡ್ಡ ಮಾಡೋಂಗಿಲ್ಲ.
ಹಾಂ ಹಾಂ ಹ್ಞೂ
ಹಾ, ಈಗ ನಿಂಗೊಂದು ಸಿಚುವೇಶನ್ ಕೊಡ್ತೀವಿ.
ಹಾಂ ನೀ ನೀವು ಹೆಂಗೆ ಕೊಡ್ತೀರ ಹಂಗೆ ಮಾಡ್ತೀನಿ.
ಹಾ ನೆಟ್ಟಗನ ಮಾಡ್ನಿ.
ಹಾ, ಅವ್ರು ಸೀದಾ ಸೀದಾ ಕೊಡ್ಬೇಕು ಅಂದ್ರೆ ಮಾಡವನ.
ಹಾ ಹಾ
ಚಂದಾಗಿ ಮಾಡ್ಬೇಕ.
ಹಾ
ಹಾ, ಈಗ ನಿಂಗೊಂದು ಸಿಚುವೇಶನ್ ಹೇಳ್ತೀನಿ, ಸಿಚುವೇಶನ್
ಹಾ ಹಾ
ಸಿಚುವೇಶನ್
ಅದ್ರ ತಕ್ಕಂತ ನೀ ಮಾಡ್ಬೇಕು. ಹಾ, ಇಲ್ಲಿ ನಿಮ್ಮ ಅಪ್ಪ ಇರ್ತಾನ.
ಎಲ್ಲಿ?
ಇಲ್ಲಿ
ಇಲ್ಲಿ.
ಈಗ
ಯಾಕ?
ನಮ್ಮ ಅಪ್ಪ ಮನ್ಯಾಗ ಅದಾನ.
ಏ ನಿಮ್ಮ ಅಪ್ಪ ಅದಾನಂತ ಇಟ್ಕೋ.
ಹಾ,
ಯಾರನ್ನ?
ಇಲ್ಲಿ ಅಪ್ಪ ಅದಾನಂತ ಇಟ್ಕೋ.
ಅಪ್ಪನ?
ಹಾ
ಏ ಸಿನಿಮಾದಾಗ ಅಪ್ಪ ಅದನ್ನ ತಲ್ಯಾಗ ಇಟ್ಕೋ.
ಹಾ, ಇಟ್ಕೊಂಡೆ.
ಹಾ ಇಟ್ಕೊಂಡೆ.
ಇಟ್ಕೊಂಡಿಲ್ಲ?
ಹಾ,
ಹಾ
ಅಪ್ಪಗ ಒಬ್ಬ ಮಗ ಇರ್ತಾನ.
ಒಬ್
ಒಬ್ಬ.
ಹ್ಮ್,
ಒಬ್ಬ ಓ ಲೇಟಾಗಿ ಮದುವೆ ಆಗೈತನ ಒಂದು.
ಹ್ಮ್
ನಿನಗೆ ಯಾಕೆ ಬೇಕ್ಲೆ? ಅವ್ರಿಗೆ ಒಬ್ಬ ಸಾಕ.
ಅವಂದು ಕೆಪಾಸಿಟಿ ಅಟ್ಟ ಐತಪ್ಪ, ಅದಕ್ಕೆ ಒಬ್ಬ
ಹಾ,
ಒಬ್ಬ ಮಗ ಇರ್ತಾನ. ಏನ ಮಗ ಆ ಕಡಿಂದ ಬರ್ತಾನ.
ಯಾಕ?
ಯಾಕಂದ್ರ
ಹಾ ಹಾ, ಬರ್ತಾನ, ಒಟ್ಟು ಬರ್ತಾನ.
ಬರ್ತಾನ.
ಎಲ್ಲಿ ಹೋಗಿರ್ತಾನೋ?
ಬಾರಿ ಹೋಗಿರ್ತಾನವ ಬಾರಿಗೆ.
ಆ
ಆ ಆ ಕಡಿಂದ ಮಗ ಬರ್ತಾನ.
ಹಾ,
ಇಲ್ಲಿ ಅಪ್ಪಗ ಭಾಳ ಹುಷಾರಿರಂಗಿಲ್ಲ, ಫುಲ್.
ಓ ಮೈ ಗಾಡ್, ಪಪ್ಪಾಗ ಆರಾಮಿಲ್ಲ, ಸಾಯ್ತಾನ.
ಹ್ಮ್
ಏ ಸಾಯ್ಸಾಕ ನಿಂದ್ರಸ್ತಾರಲ್ಲೇ.
ಏ
ಅಲ್ಲ, ಅಪ್ಪಗ ಬರೀ ಜ್ವರ ಬಂದಿರ್ತಾವ, ಜ್ವರ.
ಹೋ ಟೈಫಾಯ್ಡ್,
ಏ ಸಾದಾ ಜ್ವರ, ಸಾದಾ ಜ್ವರ ಬಂದಿರ್ತಾವ ಅವಂಗ.
ಹಾ,
ಸಾದಾ ಜ್ವರ, ಓ ನಾರ್ಮಲ್.
ಹಾ ಹಾ ಸಾದಾ ಜ್ವರ.
ಹಾ
ಸ್ವಲ್ಪ ಜ್ವರ ಬಂದಿರ್ತಾವ. ನಿಮ್ಮ ಮಗ ಅದಾವ ಆ ಕಡಿಂದ ಬಂದ್ ಬರ್ತಿ, ಅಯ್ಯೋ ನಮ್ಮ ಪಪ್ಪ ಜ್ವರ ಬಂದ್ಬಿಡ್ತು ಅಂತಂದು ಹೋದವ ಡಾಕ್ಟರ್ ಕರ್ಕೊಂಡ್ ಬರ್ತಿ.
ಹಾ ಹಾ, ಪಪ್ಪಾಗ ಆರಾಮಿರೋದಿಲ್ಲ.
ಹಾ ಹಾ
ಪಗಾರ
ಮಗ ಇದ್ದವ ಆ ಕಡೆಯಿಂದ ಓಡಿ ಬರ್ತಾನ.
ಹಾ,
ಬರ್ತಾನ.
ಓಡಿ ಬಂದವನ ಅಪ್ಪ ನೋಡಿದವನ ಓಡಿ ಹೋಗಿ ವಾಪಸ್ ಬಂದ್ಬಿಡ್ತಾನ.
ಏ ಡಾಕ್ಟರ್ ಕರ್ಕೊಂಡ್ ಬರ್ತಾನವ.
ಹಾ, ಡಾಕ್ಟರ್ನ ಕರ್ಕೊಂಡ್ ಬರ್ತಾನ.
ಹಾ
ಇನ್ನೊಂದ ಈ ಮೂರು ಪಾತ್ರ ನೀವು ಒಬ್ಬನ ಮಾಡ್ಬೇಕು.
ನೀವು ಒಬ್ಬನ ಮಾಡ್ಬೇಕು.
ಈ ಮೂರು ಪಾತ್ರನ ಒಬ್ಬನೇ ಮಾಡ್ಬೇಕು.
ಹಾ
ಮೂರು ಮಂದಿ ಪಗಾರ ನನಗ ಕೊಡಬೇಕು.
ಯಪ್ಪ ನೀ ಇಲ್ಲಿ ಆಡಿಷನ್ಗೆ ಬಂದಿ, ಕಬ್ಬು ಕಡಿಯಾಕಲ್ಲ.
ಆಯ್ತಾಯ್ತು.
ಹಾ ಹಾ ರೆಡಿ.
ಹ್ಮ್.
ಇವ್ರ ನೋಡಿಪ್ಪ ಅಂಕಲ್, ನಿಮ್ ಪಪ್ಪ ಅಂಕಲ್.
ನಿಮ್ಮಪ್ಪ
ಏ ಅಂಕಲ್ ಅಂಕಲ್ ಅನ್ಬಾರ್ದು, ಮಾವ ಅನ್ಬೇಕು.
ಏನ?
ಏ ಟೂಸ್ಗೋ ಡೈರೆಕ್ಟರ್ ಅಲ್ಲ ನೀ.
ಹಾ,
ಹ್ಞೂ,
ಇವ್ರ ನಿಮ್ ಪಪ್ಪ.
ಯಾರು? ಹಾ
ಹಾ,
ನಿಮ್ಮ ಪಪ್ಪ
ಹಾ
ಎಲ್ಲ ನೆನಪೈತಿ?
ನೋಡಿ, ನಿಮ್ಮ ಪಪ್ಪ ಪಟ್ಟ ಹಾಕೋ ನಾನು.
ಹಾ ಹಾ, ರೆಡಿ.
ನೆನಪೈತಿ? ನಡಿ. ಏ ಏ ಬಾಲೆ, ನಿಂದ ಆಪಲ್ ಬರ್ತಾಕಿಲ್ಲ, ಝೂಮ್ ಹಾಕ. ಆಪಲ್ ಆಪಲ್
ಹಾ, ಹೂವ ಬಾಬಾ, ಇದು ಆಪಲ್ಲ ನನ್ನ ಕಡೆ ಮೋಸಂಬಿ ಇದಾವ ಕೊಡ್ಲ್ಯಾ?
ಹ್ಮ್ ಕೊಳ್ತೈತೆ ಅದು ಮೊನ್ನೆ.
ಮಾ ನಡಿ.
ಹಾ ready.
Ready, camera rolling action.
ready.
Action.
ಹಾ,
ಏನ?
ಬಾ ಅಂದಲ್ಲ.
ಏ ಏನ್ ಮಾಡತ್ತಿ ನೀನ?
ಹೇ ನೀ ಹಿಂಗೆ ಹಿಂಗೆ ಮಾಡಿದೆ.
ಇಲ್ಲಿ ಬರ್ಬೇಕಲ್ಲ.
ಓ ಇಲ್ಲಿ ಬರ್ಬೇಕಾ?
ಹಾ ಹಾ.
ಏನು ಮಾಡ್ಬೇಕು?
ನಿಂತು ಹೊಯ್ಕೋಬೇಕು.
ಏ ಕಿಸುಮಂಗ್ರಿ, ನಿಮ್ಮ ಅಪ್ಪಗ ಆರಾಮಿಲ್ಲ ಅಂತ ಹೇಳಿನಿಲ್ಲ?
ಹಾ ಹಾ.
ಹೋಗಿನ. ಏ ಸುಮ್ ಬಡ ಬಡ ಮಾಡಲೇ.
ಏ ನೀ ಅಂಗಲ್ ಹಿಡಿಲೆ, ನನಗಲ್ಲಿ ಅಂತಿಲೆ?
ಏ ನಾ ಹಿಡ್ತೀನಿ ತಡಿಲೆ. ಏ ನನಗಲ್ಲೇ ಐತಿಲೆ.
ಏ ಯಾಕೋಲೆ, ಯಾಕ
ಏನ್ ಇಬ್ರು ಮಾತಾಡ್ತೀರಿ ಇಲ್ಲೇ?
ಹ್ಞೂ ಮಾತಾಡ್ತೀನಿ, ಸುಮ್ ಮಾತಾಡ್ಲೆ.
ನನ್ ಯಾಕ್ಲಿ ಅಂದಿಲ್ಲ ನೀ?
ತಪ್ಪಾತೋಲೆ.
ಮತ್ತಲೇ ಅಂತಿಲೆ?
ಏ ನೀ ಸುಮ್ ಬಾಲೆ ಇರ್ಲೆ.
ನನಗೆ ಯಾಕ್ಲಿ ಅನ್ನತಿಲೆ?
ಹಾ
ಚಂದಾಗ್ ಮಾಡ.
ಹಾ
ready.
Ready, rolling, camera, action.
ಏಯ್
ನಾಯಿ ಬೆನ್ನತೈತಿ, ಶಿಕ್ಷಿದ ನಾಯಿ ಬೆನ್ನತೈತಿ.
ಯಾಕ
ಪಾಪಾಗ ಆರಾಮಿಲ್ಲ.
It urgent?
ಹ್ಞೂ ಡಾಕ್ಟರ್ಗ ಹಾರ್ಟ್ ಅಟ್ಯಾಕ್ ಆಗ್ಯದ ಅಂತ.
ಏಯ್ ಬಾ ಇಲ್ಲಿ.
ಏ
ಯಪ್ಪ, ಇದು ಮೂರ್ ತಾಸಿನ ಸಿನಿಮಾ ಯಪ್ಪ, ಮೂವತ್ ಸೆಕೆಂಡ್ ರೀಲ್ಸ್ ಅಲ್ಲಿದೆ. ನಿಧಾನವಾಗಿ ಮಾಡ್ಬೇಕು,
ಹಗುರವಾಗಿ ಮಾಡ್ಬೇಕು,
ನಿಧಾನವಾಗಿ ಮಾಡ್ಬೇಕು, ನಿಧಾನ.
ಹಗುರವಾಗಿ ಮಾಡ್ಬೇಕು.
ಹೌದಾ?
ಹಗ್
ಓ ನಾನು ಇಸಲಾವ್
ಹ್ಮ್ ಹಾ
ಇಸಲಾವ್ ಸುಸಲಾವ್
ಇಸ್ಲವ್ವ
ಏ ಯಾರ್ ಲೇಕಿ ಸುಸುಲಾವ ಮನ್ಯಾಗ ಯಾಕೆ?
ಸುಸ್ಲವ್ ಮನ್ಯಾಗದಾಳಪ್ಪ. ಯವ್ವ ನೀ ಕಾನೂನು ಕೈ ತಗೋಬೇಡ.
ಏ
ಯವ್ವ ಮನೆ ಅಲ್ಲಿದು ಸ್ಕಿಟ್ ಐತಿ ಹಗರ.
ಕಿಟ್ಟೇನ ನಾ ಸುಸುಲಾವ ನಿನ್ನ ಮನ್ಯಾಗ ನೋಡ್ತೀನಿ.
ಹಾ
ಏನ್ ಮಾಡಾತೀನಿ?
ಆತ್
ಅದ ಇದು ಏನದ?
ಇಸ್ಲವ್ ಇಸ್ಲವ್.
ಆ ಹಾ ಅದ ಸುಸಲಾವ್.
ನಿಧಾನ ಬರ್ಬೇಕ.
ಓ ಹಗರ್ಕ
ಹಾ
ಹಾ
ಮಾಡ್ಯಾನಿಲ್ಲ ಅಂತ ಗೊತ್ತಾಗಬಾರದು.
ಏ ಮಾಡಿದ್ಮೇಲೆ ಗೊತ್ತಾಗತೈತಿ ಅದ.
ಹಾ
ಹಾ
ಚಂದಾಗಿ ನಿಧಾನಾಗಿ ಬರ್ಬೇಕ, ಚಂದಾಗಿ ಮಾಡ್ಬೇಕ.
ಹಾ ಹಾ ಹಾ
ರೆಡಿ? ನಡಿ.
ಹಾ ರೆಡಿ
ರೆಡಿ, camera, rolling, action.
ನಡಿ.
Action.
ಯಪ್ಪ
Zoom ಹಾಕ್ಲೆ, ಝೂಮ್ ಹಾಕ್, ಝೂಮ್ ಹಾಕ್.
ಈ ಕಡೆ ಬಾ, ಈ ಕಡೆ ಬಾ, ಆಂಗಲ್ ಸಿಗೋತ.
ಹಾ
ಈ ಕಡೆ ಬಾ,
ಎಲ್ಲಿ ಹಾಕವ್ನಿ?
ಕೆಳಗಿಂತ್ರ ಮೇಲೆ ಆಂಗಲ್ ಹಾಕತೀನಿ.
ಹೋಗಲೆ ಹೆಂಗ ಅವನು ಗೆಕ್ಕ.
ಹಾ ಇಲ್ಲೇ ನಿಂತ್ಕೊಂಡು ಹಾಕ್ಲೆ.
ಆ
ಹಾ ಬಾ.
ಯಪ್ಪ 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 ಏನಾಗ್ಯದು?
ಡೈಲಾಗ ಡೈಲಾಗ್ ಬರ್ಲಿ. ಅಪ್ಪು ಸಾತ್ತ ಅಲ್ಲಿ. ಊರಾಗ ಬಸ್ ಮಕ್ಳು ಹಿಂಗ ಹೋಗ್ತಿರ್ತಾರಿಲ್ರಿ ಅಕ್ಕಾರ. ಇನ್ನೊಂದ್ ತಾಸು ಬಿಟ್ಟು ಬರ್ಲೇನ?
ಮುಗೀತಿ ಅಪ್ಪನ ಕಂತ ಮುಗೀತಿ.
ಹರಾಮಿಲ್ಲೋ.
ಮಾಲಿಂಗ್ಪುರ್ ದ್ವಾರ ಬಾಗಲ.
ಡಾಕ್ಟ್ರ್ ಕರ್ಕೊಂಬರ್ತ ತಡಿಯೋ ಡಾಕ್ಟ್ರ್
ನಿಮ್ಮ ಅಪ್ಪ ಇಲ್ಲಿ ಸತ್ತೋ.
ವಾವ್,
ಏಯ್, ಏನ್ ಮಾಡತ್ತಿ ನೀನು?
ಖರ್ಚಿಲ್ಲ ಹೋದ.
ಏ, ಸಿನಿಮಾದಾಗ ನಿನಗ ಹೀರೋ ಹೀರೋ ಅಂದ್ರೆ ಹೆಂಗಿರ್ತಾನ?
ಹಾ
ಗತ್ತಲೇ ಇರ್ತಾನ.
ಗಾಂಭೀರ್ಯ ಗಾಂಭೀರ್ಯ
ಗತ್ತು ಗತ್ತು.
ಗೊತ್ತ ಗತ್ತು
ಗಾಂಭೀರ್ಯ
ಹ,
ಗಾಂಭೀರ್ಯ.
ಯಾವ ಸರ್ಕಲ್ನ ಸಿಗ್ತದ
ಅಲ್ಲಿ ಹೋಗಿ ಎಗ್ ರೈಸ್ ಅಂಗಡಿ ಸಿಗ್ತತ್ ಬಾ.
ಚಂದಾಗಿ ಹಿಂಗ ಎದೆ ಉಬ್ಬಿಸಿ ಬರ್ಬೇಕು.
ನೋಡು.
ಹಾ ಹಿಂಗ ಇರ್ಲಿ.
ಆಹಾ, ಇನ್ನು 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 ಒಳಗಿಂದ ಬರ್ಬೇಕು, ಇನ್ನು ಒಳಗಿಂದ
ಹಾ
ಹಾ
ಬರ್ಬೇಕು.
ನೋಡು,
ಭಾಳ ಆತಿದ.
ಭಾಳ ಆತ.
ಇನ್ನು ಒಳಗಿಂದ ಬರ್ಲಿ, ಒಳಗಿಂದ ಬರ್ಲಿ.
ಹಾ
ಈ ಒಳಗಿಂದ ಬರ್ತೈತಿ, ಹಿಂದೆ ಹೋಗ್ತೈತಿ.
ಹಾ ಹಾ, ಇಷ್ಟಿರ್ಲಿ ಬಾ.
ಹಾ
ಹಾ, ಹಿಂಗ ಮೇಂಟೈನ್ ಮಾಡ.
ಹಾ ಹಿಂಗ ಇರ್ಲಿ. ಹಾ ready,
Ready, camera rolling, action.
Action.
ಹಾ ಹಾ,
ಏಯ್ ಏನಾಗಿಲ್ಲ ಬೋಸುಡಿಕೆ
ಏ
ನಿನ್ನೇನು ಚಲೋದಲ್ಲ ನಿನ್ನ?
ಹಿಂಗಲ್ಲ,
ಏ ಆರಾಮಿಲ್ಲ ಹೊಲ.
ಮಾತಾಡ್ಬಾರ್ದು ಹಿಂಗ ಅಪ್ಪಗ.
ಏ ಆರಾಮಿಲ್ಲ, ಡಾಕ್ಟರ್ ಕರ್ಕೊಂಬರ್ತ ಉಂಡ. ಏ ನಿನ್ನ ಯಾರದವಳು ಡಾಕ್ಟರ್ ಬಾಯಿಲಿ, ನಮ್ಮ ಅಪ್ಪಗ ನಮ್ಮ ಬಾಯಿಲಿ.
ಏ ಅಲ್ಲಿ ಬಿಡ. ಹೌದು ಹೌದು ಹೌದು, ಹಿಂಗ್ ಮಾತಾಡ್ಬಾರ್ದು.
ಏ ಏನಾಗದ ನಿನ್ನ?
ಏಯ್
ಏಯ್
ನಿನ್ನೇನು ಚಲೋದಿಲ್ಲ, ಏನಾಗದ?
ಏ, ನಿನ್ನ ನಿನ್ನ ಹೆರ್ದೋಳ ನೆತ್ತಿ ಮ್ಯಾಗ ಇಟ್ಟಲ್ಲ, ಇನ್ನು ಎರಡು ಫುಟ್ ತಳಗೋಗ್ಬೇಕ.
ಹಾ
ಏನ್ ಮಾತಾಡ್ತಿಲ್ಲ? ಎಲ್ಲಿ ಬಂದ್ ನೀನು? ಬಾಯಿಲಿ ಎಟ್ರ ಮಾತಾಡ್ತಿ?
ಅಪ್ಪಗ ನಿನ್ನವನ ಅಂತಾರು ಅಂತಾರು
ಏ, ನಿಮ್ಮ ಅಪ್ಪಗೆ ಯಾರನ್ ಬೋಸುಡಿಕೆ ಅಂತೀರೇನ್ರಿ?
ಹಾ ಅಂದಾರ ಯಾರು ಹೇಳುದಿಲ್ರಿ.
ನೀ ಅದಕ್ಕಂದಿಲ್ಲ ಬೋಸುಡಿಕೆ?
ಹಾ
ನಿನ್ನವನ್ ಬೋಸುಡಿಕೆ ಹಿರ್ದೋಳ ಅಂತ ನಿಮ್ಮ ಅಪ್ಪಗೆ ಯಾಕಂದಿ
ಯಾರು ಅಂದಾರ?
ನೀ
ನೀನ?
ಯಾಗ ಇದು ಬೈಗಳಲ್ಲಿದು
ಹ್ಮ್,
ಹ?
ನಮ್ಮ ಕಡೆ ಮಾತಾಡ್ದೆ ಹಿಂಗ.
ಹೆಂಗ?
ಹಂಗ
ಈಗ ಅಕಸ್ಮಾತ್ತಾಗಿ ಕಾರ್ಯಕ್ರಮ ಚಲೋ ಆತು,
ಚಲೋ ಆತು.
ಚಲೋ ಆತು.
ನಾಳೆ ಇವರೆಲ್ಲ ಏನು ಮಾತಾಡ್ತಾರೆ?
ಏನ್ ಮಾತಾಡ್ತಾರ
ಏನೋ ಮಾಡಿದ್ರು ಸುಳೆ ಮಕ್ಕಳು ಕಾರ್ಯಕ್ರಮ.
ಹಿಂಗ?
ಏ ಅನಾವ ಸುಳೆ ಮಕ್ಕಳು
ಹಾ,
ಸೂಟ್ಗೆ ಏನ್ ಆಡ್ತಾನ ಸುಳೆ ಮಗ
ಮನು ಅಣ್ಣಗೇನಂತಾರ ಹಿಂಗ?
ಸೂಟ್ಗೆ ಏನು ಕುಣಿತಾಳ ತಕ್ಕತಾಯಿ ತಕ್ಕತ,
ಡ್ಯಾನ್ಸರಿಗೆ, ಸೌಂಡ್ದವ್ರಿಗೆ
ಏನು ಬಿಟ್ಟಿದ್ದ ಸೊಳೆ ಮಗ ಸೌಂಡ.
ಹಿಂಗ?
ಏ ಅನಾವ ಸೊಳೆ ಮಗ
ಇವನಿಗೆ
ಏನ್ ನಗಿಸ್ತಾನ ಅವನು ಅವನು ಗೆಕ್ಕ
ಮತ್ತ
ಗೆಕ್ಕ
ಮತ್ತ ಮತ್ತ ನನಗೇನಂತಾರ?
ನಿಂಗ ನೀ ಸಂಜು ಭಾಷೆ ಅಂತಲ್ಲ, ಏನು ಮಾತಾಡ್ತಾಳ್ರಿ ಬುಬ್ಬುನಿ.
ಹಾ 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 ಹಾ, ನನಗ ಪಾಪ
ನಿನಗ ನನಗ ಏನು ಭೇದ ಭಾವಗಳಿಲ್ಲ.
ಅಲ್ಲಲ್ಲ,
ಯಾ ಸೊಳೆ ಮಗ ಬಂದ್ರು ಹಂಗ ಅದ.
ಪಾಪ ಎಲ್ರಿಗೂ ಅಂತಾರ, ನಿನಗ ಹಂಗ ಕಳಿಸ್ತಾರೇನ?
ನಿನಗ ಹಂಗ ಕಳಿಸ್ತಾರ.
ನನಗೆಲ್ಲ ಅಂತಾರ, ನಿನಗ ಹಂಗ ಕಳಿಸ್ತಾರ? ಇವನ್ ಏನಂತಾರ ಅಂತ ಹೇಳ್ರೆ? ಏನ್ ನಗಸ್ತಾನ್ರಿ ಗಿಡ್ಡ ಸುಳಿ ಮಗ,
ಆದ್ರೂ ಕೆಟ್ಟ ಮಗರು ನಾವು ನೀವು.
ಬಾ ಕೆಟ್ಟ ಸುಳಿ ಮಗ ರೀ, ಬಾರಿ ನಗಸ್ತಾರೆ ಅಂತ ಅವ್ರ ಅಂತಾರ.
ಅವ್ರು ಅನ್ಲಿಕ್ಕೂ ನೀವು ಯಾವ್ದಾವ್ದಾಗ ಅಂದು ತೀರಿಸ್ಕೊಂಡಿರಿ.
ಏ ಅಂತಾರ ಅವ್ರ, ಅಂತಾರ ಅವ್ರ,
ಯಾರನ್ನ ಬಿಟ್ಟಾರ ಅವ್ರು?
ಯಾರು ಬಿಡ್ಲ.
ಬಲೆ
ಬಾಯ್ಲೆ ನೋಡ, ಅಪ್ಪಗ ಆರಾಮಿಲ್ಲ ಅಂತಂದ್ರ ಮನಸ್ನಾಗ ದುಃಖ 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 ಇರ್ತೈತಿ.
ಆ
Feel feel feel
ತಡು
ದುಃಖ ದುಃಖ
ಫೀಲ್ ಫೀಲ್.
ತಡು ನಾವು ಎಟ್ಟಿರ್ತಾವು ಮತ್ ನೀ ಏನು ಹಿಂಗೆ ಹಿಂಗೆ ಮಾಡ್ತಲ್ಲ?
ದುಃಖ ದುಃಖ ಒಂದ ಅಂದ್ರ ಇಲ್ಲಿಂದ ಬರ್ತದದ, ಇಲ್ಲಿಂದ ಬಂದ್ ಹಿಂಗ್ ಬರ್ತೈತಿ ಹೊರಗ.
ಹಾ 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 ಹ್ಞೂ
ಹಾ, ಇಲ್ಲಿಂದ ಬರ್ಬೇಕು, ಕಣ್ಣಾಗ ನೀರ್ ಬರ್ಬೇಕು.
ಕಣ್ಣಾಗ.
ಹಾ
ಹ್ಞೂ ನೀ ನೋಡಪ್ಪಾಜಿ ಎಲ್ಲಿಂದ ಬರ್ತಾವ ಅಂತೇಳಿ.
ಹಾ
ಹ್ಞೂ ಹಾ ಹಾ
ಹಾ, ಚಂದಾಗ್ ಮಾಡ ನಡಿ.
ಹಾ ready.
Ready, camera rolling, action. ಬಂತ್ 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 ಬಂತ್
ಹ್ಞೂ ಬಂದು ತಿಳ್ಕೊ ಬಾ.
ಇನ್ನೂ ಬಂದಿಲ್ರಿ.
ಈಗ ಬರ್ತೈತಿ ಈಗ. ಹಾ,
ಬಾಬಾ ಅಪ್ಪ ಅಪ್ಪ. ಏ ನಿಮ್ಮ ಮೌನ್ ನಿಮ್ಮ ಮೌನ್ ನಿನ್ನ ಹಿಡಿಬೇಕಾದ್ರೆ ಕುಕ್ಕರ್ ಬಿಡು ಕೂತಿದ್ಲ ಎನ್ಲೆ?
ಕುಕ್ಕರ್ ಮ್ಯಾಲ್ ಕುಂತಿಲ್ರಿ.
ನಾನು ಬರೋಬ್ಬರಿ ಮೂರು ಸೀಟಿ ಹೊಡೆದಂಗೆ ಮಾಡ್ತಾನ.
ಏ ಯಾಕಳತಿ?
ಇವ್ರ ಆಕ್ಟಿಂಗ್ ಮಸ್ತ್ ಇತ್ರಿ.
ಬೆಂಕಿ ಇಲ್ಲ ಮತ್ ಸುಮ್ನಿದ್ರೆ. ಹೇ ಬಾರಿ ಚಂದ ಮಾಡತ್ತೀರಿ, ಹಂಗ ಮಾಡ್ರಿ ಹಂಗ ಮಾಡ್ರಿ, ಬರ್ಲಿ ಬರ್ಲಿ, ಹಾ ಬರ್ಲಿ.
ಎಲ್ಲಿ ಬರ್ಲಿ?
ಎಲ್ಲಿಲೇ ಆಕ್ಟಿಂಗ್ ಆಕ್ಟಿಂಗ್ ಬರ್ಲಿ.
ಹಾ ಹಾ ಬಾಯಿ ತೆಗೆದು ಬಾಯ ಕಲಮರ್ ಯಾಕೆಕ್ಕ
ಹಾ ಹಾ ಸುಮ್ನಿದ್ರಲೇ
ಏನಾಗ್ಯದ? ಆರಾಮಿಲ್ಲ ನಿಮ್ಮ ಅವ್ರ. ಡಾಕ್ಟರ್ ಕರ್ಕೊಂಬರ್ರ.
ಹೋಗೆ
ಡಾಕ್ಟರ್ ನಮ್ಮ ಅಪ್ಪ ಆರಾಮಿಲ್ಲ ಬರ್ರ. ಏನಾಗ್ಯದ್ರಿ ನಿಮಗ? ನಿನ್ನೆ ದವಾಖಾನಿ ಬಂದು ಹೋಗಿದ್ರಿ ಅಲ್ರಿ? ಸೈದಾಪುರ ಶುಗರ್ ಫ್ಯಾಕ್ಟ್ರಿ ಆಗ್ಯದ.
ಬಾಲೆ ಅಲ್ಲಿ ಬಾ ಇಲ್ಲಿನ.
ಬಂದನ್ ಹೇಳ.
ಅಪ್ಪಗ ಆರಾಮ್ ಆರಾಮಿರಂಗಿಲ್ಲ, ಮಗ ಅದವ ಆತನ. ಓಕೆ, ಡಾಕ್ಟರ್ ಬಗಕತ್ತಾನ ಅವ ಯಾಕ ಅಳ್ತಾನ?
ಅವ್ಯಾಕ ಅಳ್ತಾನ?
ಅವ ಯಾಕ ಅಳ್ತಾನ?
ಅವ್ಯಾಕ ಅಳ್ತಾನ?
ಯಾಕತ್ತಿ?
ಹಾ ಅವಂಗಾಗೈತದ. ಸೇಮ್ ಟು ಅಣ್ಣ ತಮ್ಮ ಅಲ್ಲ ನಾವು.
ಯಾಕ್ ಏ ಯಾಕತ್ತಿಲ್ಲ ನೀನ?
ಯಾರು ಹತ್ತಾರ್ಲೆ?
ನೀ
ನೀ ಅತ್ತಿಲ್ಲ?
ಹಾ ಹತ್ತೀನಿ. ಏ ಅಳತಾರ ಅಲ್ಲೇ ಹುಚ್ಚೊಳ ಮಗ.
ಹಿಂಗ ಮಾಡುದು, ಹಿಂಗ ಅಳಬಾರ್ದು. ಡಾಕ್ಟರ್ ನೂರು ಪೇಷಂಟ್ ಬರ್ತಿರ್ತಾವ ಹೋಗ್ತಿರ್ತಾವ. ಡಾಕ್ಟರ್ ಯಾಕೆ ಅಳ್ತಾನ?
ಹಾ
ಡಾಕ್ಟರ್ ನಕ್ಕೊಂತ ಬರ್ತಾನ.
ಹೋ ಇಸ್ಮಾಯಿಲ್,
ಹಾ
ಸ್ಮೈಲ್ ಸ್ಮೈಲ್
ಅದ ಇಸ್ಮಾಯಿಲ್ ಇಸ್ಮಾಯಿಲ್.
ಸ್ಮೈಲ್ smile.
ಹಾ ಅದ ಅದ ಕಿಸಿ.
ಲಾಸ್ಟ್ ಚಾನ್ಸ್ ಐತೆ, ನೆಟ್ಟಗ್ ಮಾಡ.
ರೆಡಿ.
ರೆಡಿ, ಕ್ಯಾಮ್ರಾ ರೋಲಿಂಗ್, ಆಕ್ಷನ್.
ಹಾ ಪಟ್ನ ಹಿಡ್ಕೋದನ. ಹಾ ಹಾ
ಆಕ್ಷನ್ ಏನ ಮಾಡ.
ಹಾ ಮಾಡ್ತನ ಕೊಡ್ರಿ
ಹಾ ರೆಡಿ ರೆಡಿ
ಎಷ್ಟು ಸಲ ಕೊಡ್ಬೇಕು ನಿನಗ?
ಕೊಡ್ರಿ ನಮ್ ಕೊಡ್ರಿ.
Ready, camera rolling, action.
Action.
ಏ ಈಗಲ್ಲೋ,
ಏನಾಗ್ಯದ ನಿನ್ನ?
ಈಗಲ್ಲ ಅಂತೀನಿ,
ಆರಾಮಿಲ್ಲ ರಾಣಿ ಮಾರ್.
ಈಗಲ್ಲಪ್ಪ, ಈಗಲ್ಲದ,
ಏನಾಗ್ಯದ ನಿನ್ನ?
ಈಗಲ್ಲ,
ಆರಾಮಿಲ್ಲ ರಾಣಿ ಮಾವ್ರ.
ಈಗಲ್ಲಪ್ಪ,
ಡಾಕ್ಟರ್ ಕರ್ಕೊಂಬರ್ರಿ,
ಈಗಪ್ಪ.
ಡಾಕ್ಟರ್ ಡಾಕ್ಟರ್ ಕರ್ಕೊಂಬರ್ರಿ.
ಅಯ್ಯೋ ಸುದ್ದಾತೆಪ್ಪ ಕಿಸಿರಿ.
ಏ ನಿಂದ ತಿಂಡಿ ಬಾಳಾಗೈತೆ ಬಾಲಿ ಇಲ್ಲಿ.
ಏ ನಗ್ತಾರ ನಂಗ ಕೊಡಂದ ನಾವಂದ
ನಿಮ್ಮ ಅಪ್ಪಗರ ಮೇಲೆ ನಮ್ಮ ಅಪ್ಪಗರ ಮೇಲೆ
ನಿಮ್ಮಪ್ಪಗ.
ಮತ್ ನೀನು ಬಗಾಕ್ನಾಗ ನೀನು
ಏ ಡೈರೆಕ್ಟರ್ ಬಡಿತಾನ ನೋಡ್ರಿ ಅವ.
ಇಲ್ಲ ಇಲ್ಲ, ನಿಮ್ಮಿಬ್ಬರು ಇಟ್ಕೊಂಡು ನಾನು ನಂದ ತಿಂಡಿ ಭಾಳ ಆಗೈತಿ.
ಏ ನಮ್ದು ತಿಂಡಿ ಜಾಸ್ತಿ ಆಗೈತ್ರಿ, ನಮ್ದಾಗಿಲ್ರಿ.
ಏ ಏನ್ ಮಾಡತ್ತಿಲ್ಲ ನೀನು?
ನೀ ಕಿಶಿ ಅಂದಿಲ್ಲ.
ಇವಾಗ ಇವಾಗ ಕಿಸಿ ಅಂದಿನ ನಿನ್ಗ? ಏ ಬ್ಯಾ ನಡಿಲ್ಲ ನೀ, ಬಾ.
ಇಸ್ಮಾಯಿಲ್
ಏ ಮತ್ತಾರು ಬರ್ತೀರಿ?
ಮತ್ತೆ ಯಾರು ಬರ್ತೀರಿ?
ಡಿಫ್ರೆಂಟ್ ಡಿಫ್ರೆಂಟ್ ಮಾಡ್ತೀನಿ, ಡಿಫ್ರೆಂಟ್ ಮಾಡ್ತೀನಿ.
ಮತ್ತಾರು ಬರ್ತೀರಿ? ಏನು
ಡಿಫರೆಂಟ್.
ಹ್ಞೂ, ಯಾರು ಮಾಡಿರಬಾರ್ದು ಹಂಗೆ ಮಾಡ್ತೀನಿ.
ಹಂಗೆ ಮಾಡ್ತಿ?
ಹೋಯ್ತಿರಿ ನಾ ಎಲ್ಲಾರು ನಂದ ನೋಡಿರ್ಬೇಕು.
ನೋಡಾರ ಹೇಳ ನಿಂದ.
ಹಾಂ
ಬಾ.
ಹಾ ಹಾ
ಹಂಗೆ ಮಾಡ್ತೀನಿ.
ರೆಡಿ, ಕ್ಯಾಮ್ರಾ ರೋಲಿಂಗ್, ಆಕ್ಷನ್.
ಹಾಂ
ಹಾ ಟಿಂಕ್ ಟಕ ಟಿಂಕ್ ಟಕ ಟಿಂಕ್ ಟಕ ಟಿಂಕ್.
ಸುದ್ದಾತ. ಡಿಫ್ರೆಂಟ್ ಅಂತ ನೋಡ್ರಿ.
ಆ ಪಪ್ಪ
ಏ ಕುರ್ಚಲೇ ಅದ. ಥೋ
ಆ ಪಪ್ಪ
ಥೋ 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 ಥೋ.
ಏನಾಗ್ಯದ ಪಪ್ಪ?
ತಮ್ಮಗೇನಾತ್ ನೋಡ್ರಿ ನನ್ನ ತಮ್ಮಗಿಲ್ಲಿ.
ಅಯ್ಯೋ
ಅಯ್ಯ
ಆರಾಮಿಲ್ಲ,
ಸುದ್ದಾತೆಪ್ಪ.
ಸ್ವಲ್ಪ ಜ್ವರ. ಅಯ್ಯೋ ಡಾಕ್ಟರ್ ಮಾಮನ ಕರ್ಕೊಂಡ್ ಬರ್ತನ ಕೊಂಡ್ರ.
ಹ
ಹಾ ಟಿಂಕ್ ಟಕ ಟಿಂಕ್ ಟ.
ಬೈಲಪ್ಪಾಜಿ, ಇದು ಶ್ರೀಲಿಂಗ, ಇದು ಪುಲ್ಲಿಂಗ ಅನ್ನೋದ್ರ ಗೊತ್ತೈತಿಲ್ಲ ನನಗೆ.
ಗೊತ್ತೈತ್ರಿ,
ಸ್ಪರ್ಶದ ನನ್ನ ಐತಿಲ್ಲ, ಕಂಡಿಲ್ಲ ನೀನು ನವ್ನಿ.
ಯಾವ್ದು ಐತ್ರಿ.
ಏ ಅವ ಗಂಡಸದನ ಏನು ಹಿಂಗ್ಯಾಕ್ ಮಾಡತ್ತಿ ನೀನು? ಗಂಡಸದಿಲ್ಲ
ಅಲ್ಲಿ ಅವ ಬ್ಯಾರೆ ಕಾಣತಾನ,
ಏನ್ ಬೇರೆ ಕಾಣಸತನ?
ಸೈಡ್ ಯಾಕೋ ಬ್ಯಾರೆ ಕಾಣತಾನ.
ಹ್ಞೂ ತೊಗೊಂಡೋಗು.
ಬಾ,
ಏ
ಏ
ಏ ಬಾಲಿ ಇಲ್ಲಿ ನೀನು.
ಹಾಂ
ಇಲ್ಲಿ ಟಿಂಕನಕ ಪಂಕನಕ ಮಾಡಕ್ ಬಂದಿಲ್ಲ ಯಾಕೆ? ನಿಮ್ಮಪ್ಪ ನಿಮ್ಮವ್ವ ಏನ್ ಮಾಡಂಗಿಲ್ಲೇನ?
ಏ ಮಾಡ್ತಾರ್ರಿ
ಅವ್ರು ಮಾಡಿದಾಗನೇ ಬಂದಿ ಬಿಡು.
ಸುಮ್ ನಿಂದಿರ್ಲೆ. ಕೆಲ್ಸ ಕೆಲ್ಸ ಏನ್ ದುಡಿತಾರ
ರೈತರದಾರ್ರಿ.
ರೈತರು?
ರೈತರು
ರೈತರಂದ್ರೆ ಯಾರು? ನಮ್ಮ ದೇಶದ
ನಮ್
ದೇಶದ ಬೆನ್ನೆಲುಬು.
ಬೆನ್ನೆಲುಬು. ಅಂತರ್ ಹೊಟ್ಟೆ ಗುಟ್ಟಿ ಈ ಟಿಂಕನಕ ಈ ಪಂಕನಕ ಬಂದಾನಿಲ್ಲ ಜೋಕ್ಮಾರ ಹಣ ಮಕ ನೋಡಿ ಒಂದ.
ಟಿಂಕನಕ ಪಂಕನಕ ನಡೆ ನಡೆ.
ಮತ್ತಾರು ಬರ್ತೀರಿ?
ಮತ್ತೆ ಯಾರು ಬರ್ತೀರಿ?
ಎಪ್ಪಿ ಬರ್ತೀನಿ.
ಹೈವೇ
ಮತ್ತೆ ಮತ್ತೆ ಯಾಕೆ ಬಂದಿನಿ?
ಹವ್ವೆ.
ನಿಮ್ಮಪ್ಪ ನಿಮ್ಮವ್ವ ಏನ್ ಮಾಡ್ತಾರೆ?
ನಮ್ಮಪ್ಪ ನಮ್ಮವ್ವ
ಮುಚ್ಚು ಬಾಯ್, ಅದೆಲ್ಲ ನೀ ಕೇಳ್ಬಾರ್ದು, ಸುಮ್ಮನಡಿ.
ಏ ಹೇಳ್ಬೇಕ್ರ, ಹಂಗ್ಯಾಕ್ ಮಾಡ್ತೀರಿ ಹೇಳ್ರಿ.
ಏ ನಾವ್ ಯಾಕೆ ಹೇಳ್ಬೇಕು ನಿಂಗೆ?
ಯಾವ ನಿಮ್ಮಪ್ಪ ನಿಮ್ಮವ್ವ ಏನ್ ಮಾಡ್ತಾರ?
ಏನ ಹೇಳೋಂಗಿಲ್ಲ,
ಹೇಳ್ಬಾರ್ದು, ಹೇಳ್ಬಾರ್ದು. ನಾವು
ಯಾಕೆ?
ನಾವು ದೊಡ್ಡ ಡೈರೆಕ್ಟರ್, ನಾವೆಲ್ಲ ಹೇಳ್ಬಾರ್ದು.
ನಾವು ಡೈರೆಕ್ಟರ್ ಇದೀವಿ.
ಓ, ಡೈರೆಕ್ಟರ್ ಮನುಷ್ಯರಿಗೆ ಹುಟ್ಟಿರಂಗಿಲ್ಲನು?
ಅದು ಏನ್ ಗೊತ್ತಾ ಸಂಜು ಅವರೇ, ನಾವು ಮನುಷ್ಯರಿಗೆ ಹುಟ್ಟಿವಿ, ಆದ್ರೂ ನಿಮ್ಗೆ ಹೇಳ್ಬಾರ್ದು,
ಓ, ಬೆಂಗಳೂರು ಪೆಣಕಿನ ತುಣುಕಿ.
ಹೇಳ್ಬಾರ್ದು, ಅರ್ಥ ಆಯ್ತಾ?
ಹಾ, ಆಗೈತಲ್ಲ. ಓ,
ಹೇಳ್ಬೇಡ, ಒಟ್ಟ ಹೇಳ್ಬೇಡ, ನೀ
ಏನ್ ಮಾಡ್ತಾರ?
ಹೇಳ್ಬೇಡ.
ಮತ್ತೆ ನೀವು ನಮ್ಗೆ ಬೈಬಾರ್ದು, ಹೊಡಿಬಾರ್ದು.
ಏ ಏ ಅಂತ ಮಾತ್ರಿ ಯಾವ ಒಟ್ಟ ಬೈದುಲ್ಪ.
ಹ್ಮ್ ನಿಜ
ಚೂಡ್ತಾನ್ರಿ ಅವ,
ಹಾ, ಇಲ್ಲ ಇಲ್ಲ
ಚೂರ್
ಚೂಡ್ತಾನ. ಹಾ,
ಇಲ್ಲ. ಏನ್ ಮಾಡ್ತಾರೆ ನಿಮ್ಮಪ್ಪ ನಿಮ್ಮವ್ವ?
ಅದು ರೈತರು ಅದಾರ,
ಹಾ,
ರೈತರು ಅದಾರ. ಬ್ಯಾಡ್ಲೆ ಹೊಡಿತಾನ, ಹೊಡಿತಾನ್ಲೆ, ಹೊಡಿತಾನ್ಲೆ.
ಏನದಾರು?
ರೈತರದಾರ, ರೈತರದಾರ್ರಿ.
ರೈತ ಅಂದ್ರೆ ಯಾರು?
ನಮ್ಮ ದೇಶದ ಬೆನ್ನೆಲುಬು.
ನಮ್ಮ ದೇಶದ ಬೆನ್ನೆಲುಬು.
ಅಂತಾರ ಹೊಟ್ಟೆ ಹುಟ್ಟಿ ಈ ಸಿನಿಮಾ ಈ ಆಡಿಷನ್ ಬೇಕಾ? ಗಿಡ್ಡ ನಿನ್ನವನು ಗಿಕ್ಕ
ಬಾಲೆ ಬಾಲೆ ಬಾಲೆ
ನಮ್ಮ ಆಡಿಷನ್ಗೆ ಬಂದು ಅವನ ಹೊಡಿತಿ.
ಬೇಕಾ? ಏ ಏ ನಿಮ್ಮವನು ಕೌಸ್ಗ.
ಬಾಲೆ ಬಾಲೆ.
ಹಾಯ್ ಬಿಡ್ರಿ, ಬಿಡ್ರಿ ಅವನ, ಬಿಡ್ರಿ.
ಏ ಬಾಲೆ ನಿಮ್ಮವನು ಬುರ್ಲಿ ಬಾ.
ಆ ಹೋಗ
ಏ ಗೆಕ್ಕ, ಏ ನಿಮ್ಮವನು ಗೆಕ್ಕ,
ಅಯ್ಯ,
ಏ ಗೆಕ್ಕ,
ಹಿಂಗ್ಯಾಕೆ ಮಾಡ್ತಾನ್ರಿ ಅವ?
ಗೂಕಾಗ್ಯಾನೋ ಅದಕ್ಕ.
ಏನ ನಿಮ್ಮವನು ಬುಬ್ನಿ.
ಏಯ್ ಯಾಕ ಏನ ಮಾತಾಡೀಗ,
ಹೇ ಹಾ,
ಮಾತಾಡ.
ಏನು ಹೆಣ್ಮಕ್ಳು ಮೈ ಮುಟ್ಟ ಕೈ ಮುಟ್ಟ ಬಂದ್ರು ನಮ್ ಏನಿಟ್ಟ?
ಎಷ್ಟು ಜಿಗ್ದಾಡ್ತಿ? ಇಷ್ಟ ನಿಮ್ದು ಇಟ್ಟ. ಬಾಲೆ ಧೈರ್ಯ ಇದ್ರ ಬಾಲೆ, ಬಸ್ಸಿಗೆ ಬಾ, ನೀನ್ ನೋಡ್ಕೋತೀನಿ ನಿನ್ ಕತಿನ.
ಹೋಗ ಬಸ್ಸಿಗೆ ಹೋಗ, ಕರ್ಯಾತರ ಹೋಗ ಹೋಗ.
ಏ ಬಾಲೆ ಬಸ್ಸಿಗೆ ಬಾ ನೀನು.
ಯಾರು?
ನೀನ
ನಮ್ದು ಮುನ್ನೂರು ರೂಪಾಯಿ ಪೆಟ್ರೋಲ್ ಹಾಳಾಗಲ್ಲ. ನಿಮ್ಮವ್ರು ನಿಮ್ಮ ಮೇಲೆ ಬಸ್ಸಿ ಬರೋದಿಲ್ಲ ನಾವು.
ಭಯ ರೀ ಹೆಣ್ಮಕ್ಳು ಕಂಡ್ರ ಭಯ.
ಭಯ ಅಲ್ಲದು, ನಿಮ್ಮವ್ರು ಬಸರ ಕಂಡ್ರಿ ಇಲ್ಲಿ ನೀವು ಸಿಕ್ಕಿತ ಸಿಗಲ್ಲ.
ಯಾಕ ಬಂದ.
Thank you, thank you so much.
Thank you, thank you so much, ಧನ್ಯವಾದಗಳು.
ಇಷ್ಟ ಆದರೆ ಜೋರಾದ ಚಪ್ಪಾಳಿಂದ ಪ್ರೋತ್ಸಾಹಿಸಬೇಕು ಅಂತ ಹೇಳ್ತಾ thank you.